ನಿಮ್ಮ ನಿಮ್ಮ ಮೊಬೈಲ್ ಎತ್ತಿ ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಎಂತ ನೋಡಿ ನಡೆದಿರ್ತದೆ.
ನಾನು ಇದಕ್ಕೆ ಮುಂಚೆ ಸಲ ಬಂದಿದ್ದೆ, ನೀವು ಹೆಂಗಾಗಿದ್ರಿ. ಈಗ ಮು- ನಿಮ್ಮ ಸುರ್ಪ ನೋಡಿ ನಂಗೆ ಭಾರಿ ಬೇಜಾರಾಗಿದೆ ನನಗೆ.
को जरा सबर करो, बोला धक्का बुक्की नहीं करने का, आराम से लेने का।
ಹೆಲೋ ಗಾಯ್ಸ್, ಇವತ್ತಿನ ವ್ಲಾಗ್ ಎಂತ ಅಂತ ಹೇಳಿದರೆ, ನಾನು ಗೋವಾ ಹೊರಟಿದ್ದೇನೆ. ನಾನು ಅಲ್ಲ, ನಾವು ಗೋವಾ ಹೊರಟಿದ್ದೇವೆ. ನಮ್ಮ ಕುಲ ದೇವಸ್ಥಾನ ಎಲ್ಲ ಇರೋದು ಗೋವಾದಲ್ಲಿ. ಹಾಗಾಗಿ ಆ, ಪ್ರತಿ ವರ್ಷ ಹೋಗ್ತೇವೆ. ಈ ವರ್ಷ ಅಂದರೆ ಹೋದ ವರ್ಷ ಹೋಗ್ಲಿಕ್ಕಾಗಲಿಲ್ಲ. ಸೊ ಈ ವರ್ಷ ಒಂದು ಸ್ವಲ್ಪ ಬೇಗವೇ ಡೇಟ್ ಮಾಡಿ ಈಗ ಹೊರಟಿದ್ದೇವೆ. ಇವತ್ತು ನೈಟು ಒಂಬತ್ತುವರೆಗೆ ಟ್ರೈನ್ ನಮಗೆ. ಬಟ್ ಈಗ ಇಲ್ಲಿಂದ ರೈಲ್ವೆ ಸ್ಟೇಷನಿಗೆ ಹೋಗಬೇಕು. ಮಲಗಲಿಕ್ಕೆ ಸಿಗ್ತದಾ ಇಲ್ವಾ? ಇವ ಎಷ್ಟು ಚೊರೆ ಮಾಡ್ತಾನೆ. ನನ್ನ ಒಬ್ಬ ಮಗ ಇದ್ದಾನಲ್ಲ, ಅವ ತುಂಬ ಚೊರೆ ಮಾಡ್ತಾನೆ. ಸೊ ನಾವು ಗೋವಾದಲ್ಲಿ ಸಿಗುವ. ನಾನೆಲ್ಲ ದೇವಸ್ಥಾನವನ್ನು ನಿಮಗೆ ತೋರಿಸ್ತೇನೆ. ಅಂದರೆ ನಮ್ಮ ಕುಲ ದೇವಸ್ಥಾನ ಮತ್ತು ಕೆಲವೊಂದು ಬೀಚಸ್ ಇರ್ಬೋದು. ಆ, ಮತ್ತೆ ಗೊತ್ತಿಲ್ಲ ಅಲ್ಲಿ ಎಲ್ಲಿಗೆಲ್ಲ ಹೋಗ್ತೇವೆ ನಾವು ಅಂತ ಹೇಳಿ. ಆ, ಎಲ್ಲಿಗೆಲ್ಲ ಹೋಗ್ತೇವೆ ಅದನ್ನೆಲ್ಲ ನಾನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತೇನೆ. ಸೊ ಆಟೋಗೆ ವೆಯ್ಟ್ ಮಾಡ್ತಾ ಇದ್ದೇನೆ ಈಗ. ಆಟೋ ಹೇಳಿದ್ದುಂಟು ರೈಲ್ವೆ ಸ್ಟೇಷನ್ ತನಕ ಹೋಗಲಿಕ್ಕೆ. ಅಲ್ಲಿ ತನಕ ನನ್ನ ಮಗ ಮಲಗಿದ್ದಾನೆ. ಇನ್ನು ಎಷ್ಟೊತ್ತಿಗೆ ಹೇಳ್ತಾನೆ ನೋಡಬೇಕು. ಆಟೋ ಬಂತು. ಸೊ ಈಗ ನಾವು ಜಸ್ಟ್ ರೈಲ್ವೆ ಸ್ಟೇಷನಿಗೆ ರೀಚ್ ಆದ್ವಿ. ಟ್ರೈನ್ ಬರಲಿಕ್ಕೆ ಸುಮಾರು ಹೊತ್ತುಂಟು ಅಂತೇಳಿ ಹೇಳಿದರು. ಹಾಗಾಗಿ ಎಲ್ಲ ಕುತ್ಕೊಂಡು ವೆಯ್ಟ್ ಮಾಡ್ತಾ ಇದ್ವಿ ನಾವು. ಆ, ಒಂದು ಕೆಲವು ಪಾಸಿಂಗ್ ಉಂಟು ಹೇಳಿದರು, ಹಾಗಾಗಿ ಪಾಸಿಂಗ್ ಇದ್ದದೊಂದು ಇದೆ ಗೂಡ್ಸ್ ಟ್ರೈನ್. ಮತ್ತೊಂದು ವಂದೇ ಭಾರತ್ ಈಗ ನೋಡಿ ಜಸ್ಟ್ ಬರ್ತದೆ. ವಂದೇ ಭಾರತ್ ಬಂತು ನೋಡಿ. ವಂದೇ ಭಾರತ್ ಸಹ ಪಾಸಿಂಗ್ ಇತ್ತು. ಇದು ಸಹ ಹಾಗೆ ಗೋವಾ ಟು ಮ್ಯಾಂಗ್ಳೂರ್ ಇದು. ಇದು ಟ್ರೈನ್ ಮಾತ್ರ ಸೂಪರ್ ಉಂಟು, ಫುಲ್ ಎ ಸಿ. ಇದು ಪಾಸ್ ಆದ ಕೂಡಲೇ ನಮ್ಮ ಟ್ರೈನ್ ಬರ್ತದೆ ಈಗ ನೋಡಿ. ನೋಡಿ, ಫೈನಲಿ ನಮ್ಮ ಟ್ರೈನ್ ಬಂತು. ಈಗ ಹತ್ತುದು ಹೇಗೆ, ಹತ್ತಿದ ನಂತರ ಹೋಗಿ ಮಲ್ಕೊಳ್ಳೋದು. ನನ್ನ ಮಗ ಹೇಗೆ ಮಲಗ್ತಾನ ಆ ಟ್ರೈನಲ್ಲಿ ಗೊತ್ತಿಲ್ಲ. ಸೌಂಡಿಗೆಲ್ಲ ಮಲಗ್ತಾನ ಇಲ್ವಾ ಅದು ಗೊತ್ತಿಲ್ಲ. ಟ್ರೈನ್ ಒಳಗೆ ಕುತ್ಕೊಂಡ್ವಿ. ಎಲ್ಲರೂ ಸಹ ಆಲ್ಮೋಸ್ಟ್ ಮಲಗಿದ್ದಾರೆ. ಸೊ ನಾನು ಮಲಗ್ತೇನೆ. ಇನ್ನು ಮಡ್ಗಾಂವ್ ರೀಚ್ ಆದ ನಂತರ ನಾನು ವಿಡಿಯೋ ಮಾಡ್ತೇನೆ. ಫೈನಲಿ ಈಗ ನಾವು ಮಡ್ಗಾಂವ್ ರೀಚ್ ಆದ್ವಿ. ಎಲ್ಲರೂ ಸಹ ನಿದ್ರೆ ಕಣ್ಣಲ್ಲಿದ್ದಾರೆ. ಈಗ ನಮಗೆ ಗಾಡಿ ಬರ್ತದೆ. ಗಾಡಿ ಬಂದು ಇಲ್ಲಿಂದ ನಾವು ಪಣಜಿಗೆ ಹೋಗ್ತೇವೆ. ಸೊ ಈಗ ನಾವು ಟ್ರೈನ್ ಇಳಿದು ಈ ಪ್ಲ್ಯಾಟ್ಫಾರ್ಮಿಂದ ನಡ್ಕೊಂಡು ಹೋಗಿ ಪ್ಲ್ಯಾಟ್ಫಾರ್ಮ್ ನಂಬರ್ ಒನ್ನಲ್ಲಿ ಇಳಿಬೇಕು. ಸ್ವಲ್ಪ ದೂರ ಇಲ್ಲ ನಡ್ಕೊಂಡು ಹೋಗಲಿಕ್ಕೆ. ಫಸ್ಟ್ ಈಗ ಪ್ಲ್ಯಾಟ್ಫಾರ್ಮ್ ನಂಬರ್ ಒನ್ನಿಗೆ ಬಂದ್ವಿ. ಒಬ್ಬೊಬ್ಬರ ಮುಖ ನೋಡಿ ಹೇಗೆ ಉಂಟಂತೇಳಿ. ಎಲ್ಲ ಬಿಡಿ, ನನ್ನ ಫೇಸ್ ನೋಡಿ, ಮುಖಕ್ಕೆ ನೀರು ಹಾಕ್ಕೊಂಡು ಬಂದೆ. ನಿದ್ರೆ ಕಣ್ಣಲ್ಲಿ ಕಣ್ಣು ಬಿಡ್ಲಿಕ್ಕೆ ಆಗ್ತಿಲ್ಲ. ಇನ್ನು ನಾವು ನಾಳೆ ಮಾರ್ನಿಂಗ್ ಸಿಗುವ. ನಾಳೆ ಮಾರ್ನಿಂಗ್ ಟೆಂಪಲ್ ವಿಸಿಟ್ ಆಗುವಾಗ ನಾನು ಕಂಟಿನ್ಯೂ ಮಾಡ್ತೇನೆ ಈ ವಿಡಿಯೋವನ್ನು.
ನಾವು ರೂಮ್ ರೀಚ್ ಆಗಬೇಕಾದ್ರೆ ಬೆಳಗ್ಗೆ ಐದು ಗಂಟೆ ಆಗಿದೆ. ಸೊ ಅರ್ಧ ಗಂಟೆ ಮಲಗಿ ಈಗ ಎದ್ದು ಫ್ರೆಶ್ ಅಪ್ ಆಗಿ ಹೊರಟಿದ್ದೇವೆ ದೇವಸ್ಥಾನಕ್ಕೆ. ಸೊ ಈಗ ಕೆಳಗೆ ಹೋಗುವ, ಕೆಳಗೊಂದು ಹೋಟೆಲ್ ಉಂಟು, ಅಲ್ಲಿ ನಾಷ್ಟ ಮಾಡಿ ಪುನಃ ಗಾಡಿ ಬರ್ತದೆ. ಗಾಡಿ ಬಂದು ನಾವು ದೇವಸ್ಥಾನ ವಿಸಿಟ್ ಮಾಡ್ತೇವೆ. ಎಲ್ಲ ವೇಟಿಂಗ್ ಮಾಡ್ತಾ ಇದ್ದಾರೆ ಗಾಡಿಗೆ. ನೋಡಿ, ಇದು ನನ್ನ ಅಪ್ಪ ಮತ್ತೆ ತಮ್ಮ. ಮಂಗನ್ ಥರ ಮಾಡ್ತಾನೆ ಒಮ್ಮೊಮ್ಮೆ. ನನ್ನ ಮಗ ನೋಡಿ ಅಜ್ಜಿಯೊಟ್ಟಿಗೆ ಆಡ್ತಾ ಇದ್ದಾನೆ. ಇಷ್ಟು ಜನ ಇದ್ದಾರೆ ಈಗ ಹೋಗ್ಲಿಕ್ಕೆ. ಮತ್ತಿಬ್ರು ಸೈಡಲ್ಲಿ ಇದ್ರ ಅಂತ. ಟೋಟಲಿ ಟ್ವೆಂಟಿ ಮೆಂಬರ್ಸ್ ಇದ್ರು. ಇವ್ರ ಹತ್ರ ಮಾತಾಡುವ ಬನ್ನಿ.
ಒಂಜಿ ರಡ್ಡ್ ಪಾತೆರ, ಒಂಜಿ ರಡ್ಡ್ ಪಾತೆರ ಗೋವಾದ ಬಗ್ಗೆ, ಒಂಜಿ ರಡ್ಡ್ ಪಾತೆರ ಗೋವಾದ ಬಗ್ಗೆ.
ಹಾ? ಪಾತೆರ ಪಾತೆರ ಹಾ? ಪಾತೆರ ಪಾತೆರ ಬಂಡ ಗೋವಾದ ಬಗ್ಗೆ ಬಂದಾಗ ಎಂಕುಲು ಬೈದಿತ್ತ ಆಂಡ ದಾನೆ ಗೊತ್ತಿದ್ವಿ.
ಹಾ,
ಮೊಗಲ ಮೊಗಲ ಪೂರ ನಸೀಬ್ ಎಡ್ಡೆತ್ತು, ನೆನ್ನೋರೆ ನಸೀಬ್ ಹಾಳಿತ್ತು. ಅಂಚಾದ ಎನ್ನಷ್ಟಾದ ಮೊಗಲಿ ಪೂರ ತೊಂದರೆ ಆಂಡ್. ಇದರ ಬಗ್ಗೆ ಕೂಲಂಕುಷವಾಗಿ ಎನ್ I T ತನಿಖೆ ಆಗ್ಲೇಬೇಕು, ಆಗ್ಬೇಕು, ಆಗ್ಬೇಕು, ಆಗ್ಬೇಕು.
ಪರಿಗರಣೆ. ಇದು ವ್ಲಾಗಿಗೆ ಹಾಕುದು.
ಎಂತಕ್ಕೆ ಬೇಕಾದ್ರೆ ಆಗು, ನಂಗೆ ಅಗತ್ಯ ಇಲ್ಲ, ಆಗು, ನಿನ್ನ ಇಷ್ಟ.
कैसे कैसे लोग रहते हैं यार यहाँ पर।
ಇವರಲ್ಲಿ ವಿಡಿಯೋ ಮಾಡ್ತಾ ಇದ್ದಾರೆ ಬಾಬಾ ಅವರಲ್ಲಿ ನೋಡಿ, ಬಾಬುವನ್ನು ಹಿಡ್ಕೊಂಡು ಕುತ್ಕೊಂಡಿದ್ದಾರೆ ಅಲ್ಲಿ. ಒಂದು ಎರಡನೇ ಬೇಳೆ
ಪುಳ್ಳಿ ಬೊಡ್ಚಾರೆಗ್.
ಫುಲ್ಲಿ ಬೋರ್ಡು ಕರೆಕ್ಟ್, ಫುಲ್ಲಿ ಬೋರ್ಡು ಬಂದದ್ದು.
ಹಾ.
ಮಿನಿ ಬಸ್ ಬಂತು. ಈಗ ನಾವು ಜರ್ನಿ ಸ್ಟಾರ್ಟ್ ಮಾಡಿದ್ದೇವೆ. ನೋಡಿ ನಮ್ಮ ಗಾಡಿಯಲ್ಲಿ ಎಷ್ಟೆಲ್ಲ ಜನ ಇದ್ದಾರಂತ ನೋಡಿ ನೋಡಿ. ಎಲ್ಲರೂ ಜಾಲಿ ಜಾಲಿ ಮೂಡಲ್ಲಿದ್ದಾರೆ. ಈಗ ದೇವಸ್ಥಾನಕ್ಕೆಲ್ಲ ಹೋಗುದಲ್ಲ, ಎಲ್ಲರೂ ಚಂದ ಚಂದ ರೆಡಿಯಾಗಿದ್ದಾರೆ. ಫಸ್ಟಿಗೆ ನಾವು ಬಂದ ದೇವಸ್ಥಾನ ಲಕ್ಷ್ಮೀ ರವಳ್ನಾಥಿ ಹಾಗೆ ದೇವಕಿ ಕೃಷ್ಣ ಮಾರ್ಸೆಲ್. ಇದು ನಮ್ಮ ಟೀಮಲ್ಲಿದ್ದ ಕೆಲವರದ್ದು ಕುಲ ದೇವಸ್ಥಾನ. ಸೊ ಈ ದೇವಸ್ಥಾನಕ್ಕೆ ಬಂದಿದ್ದೇವೆ. ಒಳಗೆ ದೇವಸ್ಥಾನ ಒಳಗೆ ವಿಡಿಯೋ ಮಾಡಲಿಕ್ಕೆ ಅಲೌ ಇಲ್ಲ, ಸೊ ನಾ ಹೊರಗಡೆಯಿಂದವೇ ಮಾಡ್ತಿದ್ದೇನೆ. ಇಲ್ಲಿ ಎಲ್ಲ ದೇವಸ್ಥಾನ ಒಂದೇ ಥರ ಚಂದ ಮಾತ್ರ ನೋಡಲಿಕ್ಕೆ, ತುಂಬ ಕೋಲ್ಡ್ ಇರ್ತದೆ ಒಳಗಡೆ ಎಲ್ಲ. ಇದು ಮಂಟಪ. ನವರಾತ್ರಿ ಟೈಮಲ್ಲಿ ದೇವರನ್ನು ಇದರೊಳಗೆ ಕುತ್ಕೊಳ್ಸಿ ತೂಗಡಿಸ್ತಾರಂತೆ ದೇವರನ್ನು. ಇದು ದೇವಕಿ ಕೃಷ್ಣದ ಪಕ್ಕದಲ್ಲಿರುವ ರವಳ್ನಾಥಿ ದೇವಸ್ಥಾನ. ಸೊ ಈಗ ಅಲ್ಲಿಗೆ ಹೋಗ್ತಾ ಇದ್ದೇವೆ. ಇಲ್ಲಿ ಸಹ ವಿಡಿಯೋ ಮಾಡಲಿಕ್ಕಿಲ್ಲ ಯಾವುದು ಸಹ. ಇಲ್ಲಿ ನೋಡಿ ಹೂವೆಲ್ಲ ದೇವರಿಗೆ ಇಟ್ಟದನ್ನು ಒಳ್ಳೆ ಒಣಗಿಸ್ತಿದ್ದಾರೆ. ಇದು ದೇವಸ್ಥಾನದ ಎದುರುಮುಖ ನೋಡಿ, ಬರ್ದದುಂಟು ಲಕ್ಷ್ಮೀ ರವಳ್ನಾಥಿ ಸಂಸ್ಥಾನ ಅಂತ. ಅಲ್ಲಿಂದ ನಾವು ಸೀದಾ ಕಾಂಡೋಲ ಗಣಪತಿ ದೇವಸ್ಥಾನಕ್ಕೆ ಬಂದ್ವಿ. ಇದು ನನ್ನ ಅಪ್ಪ ಅಮ್ಮನವರದ್ದು ಕುಲ ದೇವಸ್ಥಾನ. ಇಲ್ಲಿ ನೋಡಿ.
नहीं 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 ये मैं।
ಇಲ್ಲಿ ಎಲ್ಲ ಹಾಗೆ ಅವರವರೇ ಹೂ ಕಟ್ತಾರೆ ಲೋಕಲ್ಸ್ ಎಲ್ಲ, ಮಾ ಸಿಕ್ಕಿದೆಲ್ಲ ಹೂ ಕಟ್ತಾರೆ ಅವರು. ನಾವು ಇಲ್ಲಿ ಕಾಟು ಹೂ ಅಂತ ಹೇಳಿ ಕೆಲವೊಂದು ಬಿಡ್ತೇವಲ್ಲ, ಸೊ ಅವರೆಲ್ಲ ಹೂವನ್ನು ಕಟ್ಟಿ ದೇವಸ್ಥಾನದ ಹತ್ರ ಸೈಡಲ್ಲಿ ನಿಂತಿರ್ತಾರೆ ಮಾರಲಿಕ್ಕೆ. ಸೊ ಅವರು ಸಹ ಹಾಗೆ ಹೂ ಮಾರಲಿಕ್ಕೆ ನಿಂತದ್ದು. ಇಲ್ಲಿ ತುಂಬ ಕೂಲ್ ಪ್ಲೇಸ್, ಖುಷಿ ಆಗ್ತದೆ ಇಲ್ಲಿ ಈ ದೇವಸ್ಥಾನಕ್ಕೆ ಬರಲಿಕ್ಕೆ, ಯಾಕೆಂದರೆ ಸುತ್ತ ಕಾಡು. ನೋಡಿ, ಇದು ಸ್ಟೆಪ್ ಹತ್ತಿ ನಮ್ಮ ಗಣಪತಿ ದೇವಸ್ಥಾನದೊಳಗೆ ಹೋಗ್ಬೋದು. ಇದು ಎಂತ ಅಂತ ಹೇಳಿದ್ರೆ ಅಪ್ಪನದ್ದು ಪರಿಚಯದ ಭಟ್ರು ಇದ್ದದ್ರಿಂದ ನಾನು ಸ್ವಲ್ಪ ವಿಡಿಯೋ ಮಾಡಿದ್ದೇನೆ ಒಳಗೆ. ನೋಡಿ, ಸೈಡಿಂದ ಕುತ್ಕೊಂಡು ವಿಡಿಯೋ ಮಾಡಿದ್ದೇನೆ, ಭಾರಿ ಕಷ್ಟಪಟ್ಟು. ಎಲ್ಲರೂ ಲೈನಲ್ಲಿ ಕುತ್ಕೊಂಡು ಈಗ ಫೋಟೋ ತೆಗಿಲಿಕ್ಕೆ ನಮ್ಮ ಫೋಟೋಗ್ರಾಫರ್ ಗಣೇಶ್ ನಾಯ್ಕ್ ಅವರು ಎಲ್ಲರನ್ನು ಕುತ್ಕೊಳ್ಸಿದ್ದಾರೆ. ಎಲ್ಲರನ್ನು ಕುತ್ಕೊಳ್ಳಿ ಫೋಟೋ ತೆಗೆಸ್ಕೊಂಡು ಮತ್ತೆ ನಾವು ಊಟ ಮಾಡಿ ಬಾಲಾಜಿ ದೇವಸ್ಥಾನಕ್ಕೆ ಹೊರಟ್ವಿ. ನೋಡಿ, ಇದು ಬಾಲಾಜಿ ದೇವಸ್ಥಾನದ ಎಂಟ್ರೆನ್ಸ್. ಒಳಗೆ ತೋರಿಸ್ತೇನೆ ದೇವಸ್ಥಾನ ಹೇಗಿರ್ತದಂತ ಹೇಳಿ. ಇದು ದೇವಸ್ಥಾನದ ಸುತ್ತ ಗಾರ್ಡನ್. ನಮಗೆ ಫೋಟೋಸ್ ಎಲ್ಲ ತೆಗಿಲಿಕ್ಕೆ ಒಳ್ಳೆ ಪ್ಲೇಸ್, ರೀಲ್ಸ್ ಎಲ್ಲ ಮಾಡ್ಲಿಕ್ಕಂತೂ ಬೆಸ್ಟ್ ಪ್ಲೇಸ್. ಇದರೊಳಗೆ ಬಾಲಾಜಿ, ಬಾಲಾಜಿ ಅಂತ ಹೇಳಿದರೆ ತಿರುಪತಿ, ತಿರುಪತಿದು ದೊಡ್ಡ ಮೂರ್ತಿ ಉಂಟು. ನಮಗೆ ತಿರುಪತಿ ದೇವಸ್ಥಾನಕ್ಕೆ ಹೋಗಬೇಕಾಗಿಲ್ಲ, ಹಾಗೆ ಉಂಟು ದಿಟ್ಟು ಮೂರ್ತಿ. ತಿರುಪತಿ, ಗಣಪತಿ ಮತ್ತು ಪದ್ಮಾವತಿ ಮೂರು ದೇವಸ್ಥಾನ ಹತ್ರ ಹತ್ರ. ನೋಡಿ, ಇದು ಗಣಪತಿ ದೇವಸ್ಥಾನ, ಇದರ ಆಚೆ ಇರುವುದು ಪದ್ಮಾವತಿ ದೇವಸ್ಥಾನ. ಅಲ್ಲಿಂದ ನಾವು ಸೀದಾ ಹೊರಟು ನಾಗೇಶಿ ಮಹಾರುದ್ರ ದೇವಸ್ಥಾನಕ್ಕೆ ಬಂದ್ವಿ. ಇಲ್ಲಿ ಒಬ್ಬರದು, ಇದು ಸಹ ಒಬ್ಬರದು ಕುಲ ದೇವಸ್ಥಾನ, ನಮ್ಮ ಟೀಮಲ್ಲಿದ್ದವರದ್ದು ಸಹ ಒಬ್ಬರದು ಕುಲ ದೇವಸ್ಥಾನ, ನಮ್ಮ ಟೀಮಲ್ಲಿದ್ದವರದ್ದು. ಸೊ ತುಂಬ ಬಿಸಿಲು, ಬಿಸಿಲಂದ್ರೆ ಕಣ್ಣು ಬಿಡ್ಲಿಕ್ಕಾಗೋದಿಲ್ಲ. ಇದು ನೋಡಿ, ಇದು ಕೊಡಿಮರ ಹೇಳ್ತಾರೆ ಇದಕ್ಕೆ. ಎಲ್ಲ ದೇವಸ್ಥಾನದಲ್ಲಿ ಸಹ ಸೇಮ್ ಕೊಡಿಮರ. ನಮ್ಮ ಊರಲ್ಲಿ ಬೇರೆ ಟೈಪ್ ಇರ್ತದೆ ಕೊಡಿಮರ, ಬಟ್ ಇಲ್ಲಿ ಈ ಟೈಪಲ್ಲೇ. ದೊಡ್ಡ ಕೆರೆ ನೋಡಿ ಇದು. ಇದು ದೇವಸ್ಥಾನದ ಎಂಟ್ರೆನ್ಸ್. ಇಲ್ಲಿ ಶಾಮಿಯಾನೆಲ್ಲ ಹಾಕಿದ್ದಾರೆ, ಮೇ ಬಿ ಏನೋ ಫಂಕ್ಷನ್ ಇತ್ತ ಅಂತ. ಅಲ್ಲಿಂದ ಸೀದಾ ನಾಗೇಶಿ ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಬಂದ್ವಿ. ಇಲ್ಲಿ ಸಹ ಫುಲ್ ಲೈಟಿಂಗ್ ಉಂಟು, ಮೇ ಬಿ ಇದು ಮೊನ್ನೆ ನವರಾತ್ರಿದಿರಬೇಕು. ಇದು ತುಂಬ ದೊಡ್ಡ ದೇವಸ್ಥಾನ. ಇಲ್ಲಿ ನೋಡಿ, ಇದು ಸಹ ಕೊಡಿಮರವೇ. ನಾನಾಗ ಹೇಳಿದಾಗೆ ಎಲ್ಲ ದೇವಸ್ಥಾನದಲ್ಲಿ ಸಹ ಸೇಮ್ ಕೊಡಿಮರ ಇರ್ತದೆ. ಬಟ್ ಇಲ್ಲಿ ಒಂದಂತ ಹೇಳಿದರೆ ಯಾವ ದೇವಸ್ಥಾನದ ಒಳಗೆ ವಿಡಿಯೋ ಆಗಲಿ ಫೋಟೋಸ್ ಆಗಲಿ ತೆಗಿಲಿಕ್ಕಿಲ್ಲ. ಎಲ್ಲ ದೇವಸ್ಥಾನ ಒಂದೇ ಟೈಪ್ ಉಂಟು ಮಾತ್ರ. ಒಳಗೆ ತುಂಬ ಕೋಲ್ಡ್, ಆಗ ಹೇಳಿದ್ದಲ್ಲ ಹಾಗೆ. ಇದರಲ್ಲಿ ಅಂತೂ, ಇಲ್ಲಿ ಅಂತೂ ಇಲ್ಲಿ ಹೊರಗಡೆ ಕುತ್ಕೊಂಡ್ರೆ ಒಳ್ಳೆ ಗಾಳಿ ಬೀಸ್ತದೆ, ಒಳ್ಳೆ ಕೂಲ್ ಪ್ಲೇಸ್. ಈ ದೇವಸ್ಥಾನದ ವಿಸಿಟ್ ಆದ ನಂತರ ನೆಕ್ಸ್ಟ್ ರಾಮನಾಥಿ ದೇವಸ್ಥಾನಕ್ಕೆ ಹೊರಟ್ವಿ. ನೋಡಿ, ಇಲ್ಲಿ ಸಹ ಸೇಮ್ ಕೊಡಿಮರ. ನಿಮಗೆ ಎಲ್ಲ ವಿಡಿಯೋದಲ್ಲಿ ಸಹ ಸೇಮ್ ಕೊಡಿಮರ ಕಾಣ್ತದೆ.
ಬಟ್ ಜನ ಜಾಸ್ತಿ ಇರುವುದಿಲ್ಲ, ಅಂದರೆ ಅವರವರ ಕುಲ ದೇವಸ್ಥಾನ ಅಲ್ಲ. ಸೊ ಅವರು ಒಬ್ಬ ಒಂದು ಎರಡು ಜನ ಬಂದು, ಅಂದರೆ ವಿಸಿಟರ್ಸ್ ಮಾತ್ರ ಬರ್ತಾರೆ. ಮತ್ತು ಇಲ್ಲಿ ಹಾಗೆ ದೇವಸ್ಥಾನ ಫುಲ್ ಎಲ್ಲ ದೇವಸ್ಥಾನದಲ್ಲಿ ಸಹ ಜನ ರಶ್ ಅಂತ ಹೇಳಿ ಇರುವುದಿಲ್ಲ. ಮತ್ತೆ ನಾವು ಅಲ್ಲಿಂದ ಸೀದಾ ಶಾಂತದುರ್ಗ ಟೆಂಪ್ಲಿಗೆ ಬಂದ್ವಿ. ಇದು ದೇವಸ್ಥಾನ ಇರುವುದು ಕವಳೆ ಅಂತ ಹೇಳಿ ಒಂದು ಊರಲ್ಲಿ. ಇದು ನೋಡಿ ಎಂಟ್ರೆನ್ಸ್ ದೇವಸ್ಥಾನದ್ದು. ಇಲ್ಲಿ ಸಹ ನೋಡಿ ಹೂ ಕಟ್ತಾ ಇದ್ದಾರೆ. ಎಲ್ಲ ದೇವಸ್ಥಾನದ ಎದುರು ಹೀಗೆ ಎಲ್ಲ ಹೂಗಳನ್ನು ಹಿಡ್ಕೊಂಡು ಹೀಗೆ ಕಟ್ತಾರೆ. ತುಂಬ ಚಂದ ಕಟ್ತಾರೆ ಹೂವನ್ನೆಲ್ಲ. ನೋಡಿ, ಇದು ದೇವಸ್ಥಾನದ ಹೊರಗಡೆ. ಇಲ್ಲಿ ಒಂದು ನಾಯಿ ಮರಿ ಉಂಟಾಯ್ತಾ, ಅದು ಪ್ರತಿ ಉತ್ಸವದ ಟೈಮಲ್ಲಿ ದೇವಸ್ಥಾನಕ್ಕೆ ಸುತ್ತು ಬರ್ತದೆ ಅಂತ ಹೇಳಿ ಇಲ್ಲಿನವರು ಹೇಳ್ತಾರೆ. ಹಾಗೆ ನಾವೊಂದು ರೌಂಡ್ ಹಾಕಿ ದೇವಸ್ಥಾನಕ್ಕೆಲ್ಲ, ಮತ್ತೆ ಅಲ್ಲಿಂದ ನಾವು ನಮ್ಮ ರೂಮಿಗೆ ಹೊರಟ್ವಿ, ಮಂಗೇಶಿ ಅಂತ ಹೇಳಿ. ದೇವಸ್ಥಾನದ ಪಾರ್ಕಿಂಗ್ ಪ್ಲೇಸಲ್ಲಿ ಗಾಡಿ ಇಟ್ವಿ. ಅಲ್ಲಿಂದ ನಾವು ನಡ್ಕೊಂಡು ಹೋಗಬೇಕು, ಸುಮಾರು ದೂರ ಉಂಟು ನಡ್ಕೊಂಡು ಹೋಗ್ಲಿಕ್ಕೆ. ಆಚೆ ಈಚೆ ಎಲ್ಲ ಎರಡು ಸೈಡ್ ಸಹ ನಮಗೆ ಪರ್ಚೇಸ್ ಏನಾದರೂ ಮಾಡೋದಿದ್ರೆ ಎಲ್ಲ ಉಂಟು ನೋಡಿ. ನಮ್ಮ ನಮ್ಮವ್ರು ಹಿಂದೆ ಇದ್ದಾರೆ, ನಾವು ಮುಂದೆ ಬರೋದು ಅವ್ರ ಮೆಲ್ಲ ಬರ್ತಾರೆ ಅಜ್ಜಿಗಳ ಥರ. ಹಿಂದೆಲ್ಲಿ ಬರೋದು ಸ್ಟೈಲ್ ನೋಡಿ ಒಬ್ಬೊಬ್ಬರು. ನನಗೆ ಮಾತ್ರ ಮೆಲ್ಲ ನಡೆದು ಗೊತ್ತಿಲ್ಲ, ನಾ ಪಟ ಪಟ ನಡೆಯುದು ಮುಂದೆ. ನೋಡಿ, ಫೈನಲಿ ನಾವು ನಮ್ಮ ದೇವಸ್ಥಾನದ ಹತ್ರ ಬಂದ್ವಿ. ದೇವಸ್ಥಾನ ನೋಡಿ ಲೈಟಿಂಗಲ್ಲಿ ಎಷ್ಟು ಚಂದ ಕಾಣ್ತಾ ಉಂಟು. ಇದು ಮಂಗೇಶಿ ದೇವಸ್ಥಾನ. ಇಲ್ಲಿ ನಾವು ವೇಟ್ ಮಾಡ್ತಾ ಇದ್ದೇವೆ. ರೂಮ್ ಬುಕ್ ಮಾಡಿ ರೂಮಿದ್ದು ಚಾವಿ ತರಲಿಕ್ಕೆ ಹೋಗಿದ್ದಾರೆ, ಇನ್ನೂ ಬರಲಿ ಸಾಕಾಗಿದೆ. ವೆಯ್ಟ್ ಮಾಡಿ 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 ಸುಸ್ತಾಯ್ತು ಮಾರೆ. ಲಾಸ್ಟಿಗೆ ಸಹ ಬಂದರು, ಚಾವಿ ತಗೊಂಡು ಬರ್ತಾ ಇದ್ದಾರೆ. ಬಟ್ ನಮಗೆ ಹೋಗಲಿಕ್ಕೆ ಮಾತ್ರ ಸುಮಾರು ದೂರ ಉಂಟು. ಈಗ ಬಂದ ದಾರಿಯಲ್ಲಿ ಪುನಃ ವಾಪಸ್ ಹೋಗಬೇಕು, ಅದನ್ನು ಮಾತಾಡ್ತಾ ಇದ್ದಾರೆ ಒಬ್ಬೊಬ್ಬರು. ಈಗ ಒಂದು ನಾವಿರುದು ದೇವಸ್ಥಾನ ಒಂದು ಕಡೆ, ಬಟ್ ನಮ್ಮ ರೂಮ್ ಇರುವುದು ಮತ್ತೊಂದು ಕಡೆ. ನಾವು ಹೇಗೆ ಬಂದ್ವಿ ನೋಡಿ, ಅದೇ ರೂಟಲ್ಲಿ ಪುನಃ ವಾಪಸ್ ಹೋಗಬೇಕು. ಮಠದಲ್ಲಿ ರೂಮ್ ಕೊಟ್ಟಿದ್ದಾರೆ. ಸೊ ಅದೀಗ ಪುನಃ ಲಗೇಜ್ ಹುಡ್ಕೊಂಡು ವಾಪಸ್ ಹೋಗ್ಬೇಕಲ್ಲ ಅಂತೇಳಿ ಟೆನ್ಷನಲ್ಲಿ ಒಬ್ಬೊಬ್ಬರದ್ದು ಮುಖ ನೋಡಿ ಹೇಗಾಗಿದೆ ಅಂತೇಳಿ. ಹಾಗಾಗಿ ರಪ್ಪ ದೇವಸ್ಥಾನದೊಳಗೆ ಒಂದು ವಿಸಿಟ್ ಕೊಟ್ಟು ಅಲ್ಲಿಂದ ನಾವು ಸೀದಾ ರೂಮಿಗೆ ಹೊರಟ್ವಿ. ರೂಮಿಗೆ ಮಾತ್ರ ಒಟ್ರಾಸಿ ದೂರ ಇತ್ತು ನಡ್ಕೊಂಡು ಹೋಗ್ಲಿಕ್ಕೆ. ಫೈನಲಿ ನಾವು ರೂಮಿಗೆ ರೀಚ್ ಆದ್ವಿ. ನನ್ನ ಮಗ ನೋಡಿ ಎಷ್ಟು ಆಟ ಮಾಡ್ತಾ ಇದ್ದಾನೆ. ಇಲ್ಲಿನವರಪ್ಪ ಫ್ರೆಶ್ ಅಪ್ ಆಗಿ ಅಲ್ಲಿಂದ ನಾವು ಹೋಟೆಲಿಗೆ ಹೊರಟ್ವಿ ಊಟಕ್ಕಂತ ಹೇಳ್ಕೊಂಡು. ದಾರಿ ಎಷ್ಟು ಮುಂದೆ ಸಾಗಿದ್ರು ಸಹ ಹೋಟೆಲ್ ಒಂದು ಸಹ ಇರಲಿಲ್ಲ. ಯಾಕಂದರೆ ಹತ್ತುವರೆ ಹತ್ತು ಮುಕ್ಕಾಲಾಗಿತ್ತು ಗಂಟೆ ನಾವು ಹೋಟೆಲಿಗೆ ಹೋಗಬೇಕಾದ್ರೆ. ಸೊ ಎಲ್ಲ ಹೋಟೆಲ್ ಎಲ್ಲ ಶಾಪ್ಸ್ ಎಲ್ಲ ಕ್ಲೋಸ್ ಆಗಿತ್ತು. ಮುಂದೆ ನಡ್ಕೊಂಡು ಹೋಗಿ ಹೋಗಿ ಒಂದು ಕಮ್ಮಿಯಲ್ಲಿ ಕಮ್ಮಿ ಅನ್ನೋ ಒಂದು ಎರಡು ಕಿಲೋಮೀಟ್ರ್ ನಡೆದಿದ್ದೇವಾ ಅಂತ ನಡ್ಕೊಂಡು ಹೋಗಿ ಹೋಗಿ ಒಂದು ಹೋಟೆಲ್ ಸಿಕ್ಕಿತ್ತು. ಬಟ್ ನೋಡುವಾಗ ಅಲ್ಲಿ ವೆಜ್ ಆ್ಯಂಡ್ ನಾನ್ ವೆಜ್ ಇತ್ತು. ಸೊ ದೇವಸ್ಥಾನಕ್ಕೆ ಹೋಗೋದ್ರಿಂದ ನಾವು ಆ ಹೋಟೆಲಿಗೆ ಹೋಗಲಿಲ್ಲ. ಲಾಸ್ಟಿಗೆ ಸಹ ನಡೆದು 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 ಒಂದು ಹೋಟೆಲ್ ಸಿಕ್ಕಿತ್ತು.
ಒಂದು ಹೋಟೆಲ್ ಕಾಣ್ತಾ ಉಂಟು. ಅದು ನಮಗೆ ಪ್ಯೂರ್ ವೆಜ್ ಹೋಟೆಲ್ ಬೇಕಿತ್ತು. ಸೊ ಹುಡುಕಿದ್ರಿಂದ ಎಲ್ಲಿಯೂ ಸಿಗಲಿಲ್ಲ. ಇದೊಂದು ಪ್ಯೂರ್ ವೆಜ್ ಹೋಟೆಲ್ ಸಿಕ್ಕಿತ್ತು.
ಪೆತ್ತಾಸ್ ಬೋರಿಸ್. ಹಾ, ಹೋಲಿ ಎದುರು.
ಸೊ ಊಟ ಮಾಡಿ ಹೊರಟ್ವಿ. ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಇನ್ನು ಉಳಿದ ವಿಡಿಯೋ ಪಾರ್ಟ್ ಟೂ ಅಲ್ಲಿ ನೋಡಿ. ಆ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಮೆಂಟ್ ಮಾಡಿ.